ನಮಸ್ತೆ, welcome back to my channel. ಇವತ್ತು ಒಂದು ವಿಭಿನ್ನವಾದ ಕ್ರಿಸ್ಪಿ ವೆಜ್ ಮಾಡ್ತಾ ಇದ್ದೀನಿ. ಮೊದಲಿಗೆ 2 ಆಲೂಗೆಡ್ಡೆನ ಈ ರೀತಿ ದೊಡ್ಡ ಗಾತ್ರ ಕಟ್ ಮಾಡಿರೋದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಒಂದು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ನಂತರ ಒಂದು ಆನಿಯನ್ನ ಕಟ್ ಮಾಡಿರೋದು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ಪನ್ನೀರ್ನ ಯಾವುದೇ ವೆಜಿಟೇಬಲ್ಸ್ ನಿಮ್ಗೆ ಇಷ್ಟ ಬಂದ ಶೇಪಲ್ಲಿ ದೊಡ್ಡ ಗಾತ್ರಕ್ಕೆ ಕಟ್ ಮಾಡ್ಕೋಬೇಕಷ್ಟೇ. ನಂತರ ಇಲ್ಲಿ ಕಾಲು ಕಪ್ನಷ್ಟು ಕಾರ್ನ್ಫ್ಲೋರು, ಕಾಲು ಕಪ್ಪು ಮೈದಾ, 3 ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನ್ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ 1 ಸ್ಪೂನು ಬಿಳಿ ಎಳ್ಳನ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 4ರಿಂದ 5 ಗ್ರೀನ್ ಚಿಲ್ಲಿನ ಯೂಸ್ ಮಾಡ್ತಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಂತರ ಒಂದು ಗಾರ್ಲಿಕ್ನ ಬಿಡಿಸಿಟ್ಕೊಂಡಿದ್ದೆ, ಅದು ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವೂ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಸೇರಿಸಿ ಇದನ್ನು ಪೇಸ್ಟ್ ರೀತಿ ರೆಡಿ ಮಾಡ್ಕೋಬೇಕು. ಇದು ತುಂಬ ಗಾಢವಾಗಿರಬಾರ್ದು, ತುಂಬ ತೆಳುನೂ ಬೇಡ, ಕರೆಕ್ಟ್ ಕನ್ಸಿಸ್ಟೆನ್ಸಿಲಿರಲಿ. ಯಾಕೆಂದರೆ ಇದನ್ನು ವೆಜಿಟೇಬಲ್ಸ್ ಕೋಟಿಂಗಿಗೆ ಬಳಸಿದಾಗ ಒಂದು ಲೇಯರ್ ಬರಬೇಕು. ಅದರಿಂದ ಈಗ ಆಯಿಲ್ನ ಬಿಸಿಯಾಗಕ್ಕೆ ಇಟ್ಕೊಳ್ತಾ ಇದ್ದೀನಿ. ಯಾವುದೇ ಗಂಟುಗಳಿಲ್ಲದೆ ಪ್ರತಿ ಉಪ್ಪು ಖಾರ ಎಲ್ಲದು ಎಲ್ಲ ಹಿಟ್ಟು ನೀಟಾಗಿ ಮಿಕ್ಸ್ ಆಗೋ ರೀತಿ ಈ ರೀತಿ ಈ ಹದಕ್ಕಿರಲಿ. ತುಂಬ ತೆಳುನೂ ಬೇಡ, ದಪ್ಪನೂ ಬೇಡ. ಈಗ ಇದನ್ನು ವೆಜಿಟೇಬಲ್ಸ್ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸಿ ಇದು ನೀಟಾಗಿ ಮಿಕ್ಸ್ ಮಾಡಿದಾಗ ಒಂದು ತೆಳು ಕೋಟಿಂಗ್ ಬಂದರೆ ಸಾಕು. ಈಗ ಇದು ರೆಡಿಯಾಗಿದೆ. ಆಯಿಲ್ ಕಾದಿದೆಯಾ ಚೆಕ್ ಮಾಡ್ಕೋಬೇಕು. ಆಯಿಲ್ ಚೆನ್ನಾಗಿ ಕಾದಿರಬೇಕು, ಹೈ ಫ್ಲೇಮಲ್ಲೇ ಇರಲಿ. ಈಗ ಆಯಿಲ್ ಕಾದಿದೆ. ಈಗೆಲ್ಲ ವೆಜಿಟೇಬಲ್ಸ್ನು ಈ ರೀತಿ ಆಯಿಲ್ಗೆ ಹಾಕಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಸಾಮಾನ್ಯವಾಗಿ ಪಕೋಡ, ವಡೆ ಎಲ್ಲ ಮಾಡ್ತಿರ್ತೀವಿ. ಈ ರೀತಿ ವೆಜಿಟೇಬಲ್ಸ್ ಜೊತೆ ಒಂದು ವಿಭಿನ್ನವಾದ ಕ್ರಿಸ್ಪಿ ವೆಜಿಟೇಬಲ್ಸ್ ಟ್ರೈ ಮಾಡಿ, ತುಂಬ ವಿಭಿನ್ನವಾಗಿರುತ್ತೆ. ಎಲ್ಲ ವೆಜಿಟೇಬಲ್ಸ್ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಒಂದೊಂದು ವೆಜಿಟೇಬಲ್ಸ್ ತಿನ್ನಬೇಕಾದ್ರೂ ಅದರದ್ದೇ ಆದ ಫ್ಲೇವರು, ಟೇಸ್ಟು ಸಿಗುತ್ತೆ ನಿಮಗೆ. ತುಂಬ ಕ್ರಂಚಿಯಾಗಿರುತ್ತೆ. ಇದನ್ನು ಹಾಕಿದ ತಕ್ಷಣ ಇಮ್ಮಿಡಿಯೇಟು ತಿರುಗ್ಸೋದು ಬೇಡ. ಒಂದು ಲೈಟ್ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಎರಡೂ ಕಡೆ ತಿರುಗಿಸಿ ಈ ರೀತಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಕ್ರಂಚಿನೆಸ್ ಬರುತ್ತೆ. ಖಂಡಿತ ಪ್ರಯತ್ನ ಪಡಿ. ಈ ರೆಸಿಪಿ ಹೇಗನ್ನಿಸ್ತು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.